ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ KTET ಪರೀಕ್ಷೆಗೆ ಯಾವೆಲ್ಲ ಪಠ್ಯಕ್ರಮವನ್ನು ಓದಬೇಕು ಹಾಗೂ ಯಾವೆಲ್ಲ syllabus ನ ಕಂಪ್ಲೀಟ್ ಮಾಡಿಕೊಂಡ್ರೆ ನಾವು ಈ KTET ಪರೀಕ್ಷೆನ ಸುಲಭವಾಗಿ ಪಾಸ್ ಆಗ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪಠ್ಯಕ್ರಮವನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ KTETನಲ್ಲಿ ಎರಡು ಪತ್ರಿಕೆಗಳಿರ್ತವೆ, ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1 1ರಿಂದ 5ನೇ ತರಗತಿಗೆ, ಪೇಪರ್ 2 6ರಿಂದ 8ನೇ ತರಗತಿಗೆ. ಸೊ ಮೊದಲಿಗೆ ನಾವು ಪೇಪರ್ 1 ಯಾವ ರೀತಿಯಾಗಿರುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಈ ಪೇಪರ್ 1 ಕಂಪ್ಲೀಟಾಗಿ 150 ಅಂಕಗಳಿಗೆ ಒಟ್ಟು 5 ಭಾಗಗಳಾಗಿ ಡಿವೈಡ್ ಮಾಡಿರ್ತಾರೆ. ಯಾವ್ಯಾವ ಅಂತಂದರೆ ಭಾಷೆ 1, ಭಾಷೆ 2, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂದರೆ ಸೈಕಾಲಜಿ, ತದನಂತರ ಪತ್ರಿಕೆ 1ರಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನ. ಅದೇ ರೀತಿಯಾಗಿ ಪತ್ರಿಕೆ 2ರಲ್ಲೂ ಸಹ ಭಾಷೆ 1, ಭಾಷೆ 2, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಹಾಗೆ ನೀವೇನಾದರೂ ಆರ್ಟ್ಸ್ ತಗೊಂಡಿದ್ರೆ ನಿಮಗೆ ಸಮಾಜಶಾಸ್ತ್ರವೇ 60 ಮಾರ್ಕ್ಸ್ ಇರುತ್ತೆ. ನೀವೇನಾದರೂ ಸೈನ್ಸ್ ತಗೊಂಡಿದ್ರೆ ಗಣಿತ 30 ಅಂಕಗಳಿಗೆ ಮತ್ತು ವಿಜ್ಞಾನ 30 ಅಂಕಗಳಿಗೆ ಎಂದು ಡಿವೈಡ್ ಆಗಿರುತ್ತೆ. ಸೊ ಮೊದಲಿಗೆ ಈ ಪೇಪರ್ 1 ಯಾವ ರೀತಿ ಇರುತ್ತೆ ಮತ್ತು ಯಾವೆಲ್ಲ syllabus ಓದಬೇಕು ಅನ್ನೋದನ್ನ ನಾವೀಗ ನೋಡ್ತಾ ಹೋಗೋಣ. ಮೊದಲಿಗೆ ಪೇಪರ್ 1ರಲ್ಲಿ ಸೈಕಾಲಜಿ ಅಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಏನು ಓದಬೇಕು ಅನ್ನೋದು ನೋಡ್ತಾ ಹೋಗೋಣ. ಮೊದಲಿಗೆ ಶಿಶು ವಿಕಸನದಲ್ಲಿ ಚೈಲ್ಡ್ ಡೆವಲಪ್ಮೆಂಟ್, ಅದರ ಅಭಿವೃದ್ಧಿ ಹೇಗಾಗುತ್ತೆ ಮಗುವಿನದ್ದು, ಮತ್ತು ಅದರ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ್ಯಾವುವು, ಮತ್ತು ಮಕ್ಕಳ ಅಭಿವೃದ್ಧಿ ತತ್ವಗಳು, ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವವನ್ನು ಓದಬೇಕಾಗಿರುತ್ತೆ. ತದನಂತರ ಸಾಮಾಜೀಕರಣ ಪ್ರಕ್ರಿಯೆಗಳನ್ನು ಓದಬೇಕಾಗುತ್ತೆ. ಇದು ಸೈಕಾಲಜಿಯಲ್ಲೇ ಅತಿ ಇಂಪಾರ್ಟೆಂಟ್ ಚಾಪ್ಟರ್ ಇದು. ಏನಕ್ಕೆ ಅಂತಂದರೆ ಇಲ್ಲಿ ಮಗು ಸಮಾಜದೊಂದಿಗೆ ಮತ್ತು ಸಮಾಜದಲ್ಲಿರುವಂಥ ವ್ಯಕ್ತಿಗಳು ಮತ್ತು ತನ್ನ ಸಹವರ್ತಿಗಳೊಂದಿಗೆ ಹೇಗೆ ವರ್ತಿಸ್ತಾನೆ ಅನ್ನೋದು ತಿಳ್ಕೊಂಡಿರಬೇಕು. ಮತ್ತು ಕೆಲವೊಂದು ಶಿಶು ಕೇಂದ್ರಿತ ಮತ್ತು ಪ್ರಗತಿಪರ ಶಿಕ್ಷಣದ ಪರಿಕಲ್ಪನೆಗಳಿದ್ದಾವೆ. ಯಾವ್ಯಾವ ಅಂತಂದರೆ ಜೀನ್ ಪಿಯಾಜೆದು ಮತ್ತು ಕೋಹಲ್ಬರ್ಗ್ದು ಹಾಗೆ ವೈಗೋಟ್ಸ್ಕಿ ಅವರ ಪರಿಕಲ್ಪನೆಗಳು ಕೆಲವೊಂದಿದ್ದಾವೆ. ಅವುಗಳನ್ನ ಇಂಪಾರ್ಟೆಂಟಾಗಿ ಓದ್ಕೊಳ್ಳೇಬೇಕಾಗುತ್ತೆ. ಮತ್ತು ಮಲ್ಟಿ ಡೈಮೆನ್ಷನಲ್ ಇಂಟೆಲಿಜೆನ್ಸ್ ಅಂದರೆ ಬುದ್ಧಿವಂತಿಕೆಯ ಬಹುಆಯಾಮ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ಅದು ಇಂಪಾರ್ಟೆಂಟಾಗಿ ಓದ್ಕೊಳ್ಳೇಬೇಕು. ಅದರಲ್ಲಿ ಮಗು ಭಾಷೆ ಮತ್ತು ಚಿಂತನೆಯನ್ನು ಬಹು ಆಯಾಮದಲ್ಲಿ ಹೇಗೆ ಬಳಸುತ್ತೆ ಅನ್ನೋದನ್ನ ಅತಿ ಮುಖ್ಯವಾಗಿ ತಿಳ್ಕೋಬೇಕು. ತದನಂತರ ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ ಅಂದರೆ ಸಮಾಜದಲ್ಲಿ ಲಿಂಗತ್ವದ ಪಾತ್ರಗಳು ಹೇಗಿದ್ದಾವೆ, ಲಿಂಗ ತಾರತಮ್ಯ ಹೇಗಿದೆ, ಶೈಕ್ಷಣಿಕ ಅಭ್ಯಾಸಗಳು ಯಾವ ರೀತಿಯಾಗಿದ್ದಾವೆ, ಕಲಿಕಾರ್ಥಿಯಲ್ಲಿ ವೈಯಕ್ತಿಕ ವಿಭಿನ್ನತೆಗಳು ಹೇಗೆ ಮೂಡ್ತಾ ಇದ್ದಾವೆ, ಭಾಷೆಯ ವೈವಿಧ್ಯತೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿಗಳಲ್ಲಿ ಲಿಂಗತ್ವವು ಹೇಗೆ ವಿಭಿನ್ನತೆಯನ್ನು ಉಂಟು ಮಾಡ್ತಿದೆ ಅನ್ನೋದನ್ನ ಅರ್ಥೈಸ್ಕೋಬೇಕು. ತದನಂತರ ಮೌಲ್ಯಮಾಪನದ ವಿಷಯದಲ್ಲಿ ಕಲಿಕೆಯ ಮೌಲ್ಯಮಾಪನ ಹಾಗೂ ಕಲಿಕೆಗಾಗಿ ಮೌಲ್ಯಮಾಪನದ ನಡುವಿನ ವ್ಯತ್ಯಾಸವನ್ನು ತಿಳ್ಕೊಂಡಿರಬೇಕು. ಶಾಲಾಧಾರಿತ ಮೌಲ್ಯಮಾಪನ, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ, ಈ ಮೌಲ್ಯಮಾಪನಗಳ ಬಗ್ಗೆ ಸಂಪೂರ್ಣವಾಗಿ ವಿಷಯಗಳನ್ನು ತಿಳ್ಕೊಂಡಿರಬೇಕು. ತದನಂತರ ಸಮನ್ವಯ ಶಿಕ್ಷಣದ ಪರಿಕಲ್ಪನೆ ಅಂತಂದರೆ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನು ಅರ್ಥೈಸ್ಕೊಂಡು ಅವರಿಗೂ ಸಹ ಎಲ್ಲರಂತೆಯೇ ಶಿಕ್ಷಣವನ್ನು ಯಾವ ರೀತಿ ನೀಡಬೇಕು, ಅದರಲ್ಲಿಯೂ ಕಲಿಕಾ ನ್ಯೂನತೆ ಹೊಂದಿರುವಂಥ ಮಕ್ಕಳು, ಸೃಜನಾತ್ಮಕ ಮಕ್ಕಳು, ಪ್ರತಿಭಾವಂತ ಮಕ್ಕಳು, ವಿಶೇಷ ಪರಿಣತಿಯುಳ್ಳ ಕಲಿಕಾರ್ಥಿಗಳಿಗೆ ಅಗತ್ಯಗಳನ್ನು ಹೇಗೆ ಪೂರೈಸುವುದು ಎಂಬುದನ್ನು ಸಹ ವಿವರಣಾತ್ಮಕವಾಗಿ ತಿಳಿದುಕೊಂಡಿರಬೇಕು. ತದನಂತರ ಕಲಿಕೆ ಮತ್ತು ಬೋಧನಾಶಾಸ್ತ್ರ, ಇದರಲ್ಲಿ ಏನು ತಿಳ್ಕೋಬೇಕು ಅಂತಂದ್ರೆ ಮಗುವಿನ ಕಲಿಕೆಯ ವಿಧಾನ ಮತ್ತು ಮಗು ಹೇಗೆ ಚಿಂತನೆ ಮಾಡುತ್ತೆ ಅನ್ನೋದನ್ನು ತಿಳ್ಕೋಬೇಕು. ಮತ್ತು ಮಕ್ಕಳು ಏಕೆ ಮತ್ತು ಹೇಗೆ ನಿರೀಕ್ಷಿತ ಸಾಧನೆಯನ್ನು ಸಾಧಿಸೋಕೆ ವಿಫಲರಾಗ್ತಿದ್ದಾರೆ ಎಂಬುದನ್ನು ಸಹ ತಿಳ್ಕೋಬೇಕು. ತದನಂತರ ಬೋಧನೆ ಹಾಗೂ ಕಲಿಕೆಯ ಮೂಲ ಪ್ರಕ್ರಿಯೆಗಳು, ಮಕ್ಕಳ ಕಲಿಕಾ ತಂತ್ರಗಳು ಹಾಗೂ ಮಕ್ಕಳಲ್ಲಿನ ಕಲಿಕೆಯ ಪರ್ಯಾಯ ಪರಿಕಲ್ಪನೆಗಳು, ಅರಿವು ಮತ್ತು ಅವರ ಭಾವನೆಗಳು, ಜ್ಞಾನ ಮತ್ತು ಭಾವನಾತ್ಮಕತೆ, ಪ್ರೇರಣೆ ಮತ್ತು ಕಲಿಕೆ, ಕಲಿಕೆಯನ್ನು ಉದ್ದೀಪನಗೊಳಿಸುವ ಅಂಶಗಳ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಇದಿಷ್ಟು ಸೈಕಾಲಜಿಯಲ್ಲಿ ಓದಬೇಕಾಗಿರುವಂತಹ ಪಠ್ಯಕ್ರಮ. ತದನಂತರ ಈಗ ಭಾಷೆ 1, ಭಾಷೆ 2 ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ. ಭಾಷೆ 1 ಮತ್ತು ಭಾಷೆ 2ರ ಪ್ರಶ್ನೆಗಳ ರೀತಿಯು ಒಂದೇ ಆಗಿರುತ್ತೆ. ಏನಕ್ಕೆ ಅಂದರೆ ಇವೆರಡರ ಪಠ್ಯಕ್ರಮ ಅಥವಾ ಬರುವಂಥ ಪ್ರಶ್ನೆಗಳು ಒಂದೇ ರೀತಿಯಾಗಿರುತ್ತೆ. ಮೊದಲಿಗೆ ಭಾಷೆ 1ರಲ್ಲಿ ಬರುವಂಥ ಭಾಷಾ ಗ್ರಹಿಕೆ ಹೇಗಿರುತ್ತೆ ಅಂತಂದರೆ, ಅದರಲ್ಲಿ ಒಂದು ಗದ್ಯ, ನಾಟಕ ಅಥವಾ ಪದ್ಯ ಭಾಗವನ್ನು ಕೊಟ್ಟು ಅದನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವುದು. ಅಂದರೆ ಆ ಪ್ರಶ್ನೆಗಳನ್ನು ಅರ್ಥೈಸಿಕೊಂಡು ಅದರಲ್ಲಿ ಕೊಟ್ಟಿರುವಂಥ ವ್ಯಾಕರಣ, ಭಾಷಾ ಸಾಮರ್ಥ್ಯದ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುತ್ತೆ. ತದನಂತರ ಭಾಷಾ ಬೆಳವಣಿಗೆ ಶೈಕ್ಷಣಿಕ ತಳಹದಿ ಅಂತ ಕೊನೆಯಲ್ಲಿ ಇದಕ್ಕೆ 5ರಿಂದ 10 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಯಾವುದನ್ನೆಲ್ಲ ಓದಬೇಕು ಅಂತಂದರೆ, ಕಲಿಕೆ ಮತ್ತು ಗ್ರಹಿಕೆ, ಭಾಷಾ ಬೋಧನಾ ತತ್ವಗಳು, ಭಾಷಾ ಕಲಿಕೆಯಲ್ಲಿ ಆಲಿಸುವ ಮತ್ತು ಮಾತನಾಡುವ ಕ್ರಿಯೆಗಳ ಪಾತ್ರ, ಭಾಷೆಯ ಕ್ರಿಯೆಗಳು ಹಾಗೂ ಭಾಷೆಯನ್ನು ಮಕ್ಕಳು ಕಲಿಕಾ ಸಾಧನವಾಗಿ ಬಳಸುವ ಬಗೆ, ಭಾಷೆಯ ಸಂವಹನದಲ್ಲಿ ವ್ಯಾಕರಣದ ಪಾತ್ರ, ವಿಮರ್ಶಾತ್ಮಕ ದೃಷ್ಟಿಕೋನ, ವೈವಿಧ್ಯಮಯ ತರಗತಿಯಲ್ಲಿ ಭಾಷಾ ಬೋಧನದ ಸವಾಲುಗಳು, ಭಾಷಾ ಕೌಶಲ್ಯಗಳು, ಕಲಿಕಾ ಬೋಧನಾ ಸಾಮಗ್ರಿಗಳು, ಪಠ್ಯಪುಸ್ತಕಗಳು, ಬಹುಮಾಧ್ಯಮ ಸಲಕರಣೆಗಳು, ತರಗತಿಯಲ್ಲಿನ ಬಹುಭಾಷಾ ಸಂಪನ್ಮೂಲಗಳು, ಪರಿಹಾರ ಬೋಧನೆ. ಅಂದರೆ ಒಂದು ಭಾಷೆಯ ಸಂಪೂರ್ಣವಾದ ಬೋಧನಾಶಾಸ್ತ್ರದ ಆಧಾರದ ಮೇಲೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇದೇ ರೀತಿಯಾಗಿ ಭಾಷೆ 2 ಇದೇ ರೀತಿಯಾದಂತಹ ಪಠ್ಯಕ್ರಮವನ್ನು ಒಳಗೊಂಡಿರುತ್ತೆ. ತದನಂತರ ಈಗ ಪತ್ರಿಕೆ 1ರಲ್ಲಿನ ಗಣಿತದಲ್ಲಿ ಯಾವೆಲ್ಲ ವಿಷಯಗಳನ್ನು ಓದಬೇಕು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಆಕೃತಿಗಳು ಮತ್ತೆ ಅವಕಾಶದ ಅರಿವು ಅಂತ ಕೊಟ್ಟಿದ್ದಾರೆ. ಸೊ ಆಕೃತಿಗಳಲ್ಲಿ 2 ಆಯಾಮದ ಆಕೃತಿಗಳು, 3 ಆಯಾಮದ ಆಕೃತಿಗಳು ಬರ್ತವೆ. ಅವುಗಳ ಬಗ್ಗೆ ಸಂಪೂರ್ಣವಾದ ಅರಿವನ್ನು ಹೊಂದಿರಬೇಕು. ತದನಂತರ ಘನಾಕೃತಿಗಳು, ತದನಂತರ ಸಂಖ್ಯೆಗಳ ಬಗ್ಗೆ ಅರಿವನ್ನು ಹೊಂದಿರಬೇಕಾಗಿರುತ್ತೆ. ಭಿನ್ನರಾಶಿಗಳ ಮೇಲೆ ಸಮಸ್ಯೆಗಳನ್ನು ಕೊಡ್ತಾರೆ. ತದನಂತರ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರದ ಮೇಲೆ ಸಮಸ್ಯೆಗಳನ್ನು ನೀಡ್ತಾರೆ. ಅಳತೆಗಳು, ಅಳತೆಗಳಲ್ಲಿ ಅತಿ ಮುಖ್ಯವಾಗಿ ತೂಕ, ಸಮಯ, ಗಾತ್ರದ ಮೇಲೆ ಸಮಸ್ಯೆಗಳನ್ನು ನೀಡ್ತಾರೆ. ತದನಂತರ ದತ್ತಾಂಶ ನಿರ್ವಹಣೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳು, ಅನುಪಾತ ಮತ್ತು ಪ್ರಮಾಣ, ದೈನಂದಿನ ಜೀವನದಲ್ಲಿ ಗಣಿತ, ಇದರ ಆಧಾರಿತವಾಗಿ ಸಮಸ್ಯೆಗಳನ್ನ ಕೊಡ್ತಾರೆ. ಹಾಗೆ ರೇಖೆಗಳು ಮತ್ತು ಕೋನಗಳು, ಬಹುಭುಜಾಕೃತಿಗಳು, ಬೀಜಗಣಿತದ ಮೂಲ ಪರಿಕಲ್ಪನೆಗಳು, ಅದರಲ್ಲಿಯೂ ರೇಖಾತ್ಮಕ ಸಮೀಕರಣಗಳು, ನಿತ್ಯ ಸಮೀಕರಣಗಳ ಮೇಲೆ ಕಂಪಲ್ಸರಿ ಕ್ವಶನ್ಸ್ ಇದ್ದೇ ಇರುತ್ತೆ. ತದನಂತರ ಇದಿಷ್ಟು ಬರೋದು ಆ 30 ಮಾರ್ಕ್ಸಲ್ಲಿ 25 ಮಾರ್ಕ್ಸ್ಗೆ ಇರುವಂಥ syllabus. ತದನಂತರ ಉಳಿದಿರುವಂಥ 5 ಮಾರ್ಕ್ಸ್ಗೆ ಬೋಧನಾ ಕ್ರಮಗಳಲ್ಲಿನ ಸವಾಲುಗಳು ಅಂತ ಬರುತ್ತೆ. ಸೊ ಅದರಲ್ಲಿ ಗಣಿತಶಾಸ್ತ್ರದ ಸ್ವರೂಪ ಅದು ಹೇಗಿರುತ್ತೆ, ಮತ್ತು ತಾರ್ಕಿಕ ಚಿಂತನೆ, ಮಕ್ಕಳಲ್ಲಿ ಚಿಂತನೆ ಮತ್ತು ತಾರ್ಕಿಕವಾಗಿ ಹೇಗೆ ಅರ್ಥೈಸುವುದು, ಮಕ್ಕಳಲ್ಲಿ ಕಲಿಯೋ ವಿಧಾನಗಳನ್ನು ಅರ್ಥೈಸುವುದು, ಹಾಗೆ ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನ ಹೇಗಿದೆ, ಗಣಿತದ ಭಾಷೆ, ಸಮುದಾಯದಲ್ಲಿ ಗಣಿತ, ಮೌಲ್ಯಮಾಪನದ ಔಪಚಾರಿಕ ಹಾಗೂ ಅನೌಪಚಾರಿಕ ವಿಧಾನಗಳು, ಬೋಧನಾ ಸವಾಲುಗಳು, ದೋಷ ವಿಶ್ಲೇಷಣೆ, ಕಲಿಕೆ ಮತ್ತು ಬೋಧನೆ ಸಂಬಂಧಿತ ಅಂಶಗಳು, ಮತ್ತು ಅತಿ ಮುಖ್ಯವಾಗಿ ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರದ ಬೋಧನೆ ಮೇಲೆ ಒಂದು ಕ್ವಶನ್ ಕಂಪಲ್ಸರಿ ಇದ್ದೇ ಇರುತ್ತೆ. ತದನಂತರ ಪರಿಸರ ಅಧ್ಯಯನದ ವಿಷಯ. ಸೊ ಇದಕ್ಕೂ ಸಹ 30 ಅಂಕಗಳಿರುತ್ತೆ. ಇದರಲ್ಲಿ ಅತಿ ಮುಖ್ಯವಾದ ಪಾಠ ಯಾವುದು ಅಂತಂದರೆ ನಮ್ಮ ಪರಿಸರ. ಸೊ ಇದರಲ್ಲಿ ಪರಿಸರದ ಪ್ರಮುಖ ಘಟಕಗಳು, ಪರಿಸರ ವ್ಯವಸ್ಥೆಯ ವಿಧಗಳು ಮತ್ತು ಜೀವವೈವಿಧ್ಯತೆ ಮತ್ತು ಅದರ ವಿಶಿಷ್ಟತೆಗಳು, ಆಹಾರ ಸರಪಳಿ, ಆಹಾರ ಜಾಲ ಮತ್ತು ಪರಿಸರ ಪಿರಮಿಡ್ಗಳು, ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು, ಜೈವಿಕ ಸಾಂದ್ರತೆಯ ಅಂಶಗಳು, ಪೋಷಣಾ ಸ್ತರಗಳು, ಹಸಿರು ಮನೆ ಅನಿಲಗಳು, ನಿರ್ವಹಣೆ ತ್ಯಾಜ್ಯ ಮತ್ತು ನಿರ್ವಹಣಾ ಕ್ರಮಗಳು, ತದನಂತರ ಪರಿಸರ ಚಳುವಳಿಗಳು ಮತ್ತು ಆಂದೋಲನಗಳು, ಪ್ರಮುಖ ಪರಿಸರ ಹೋರಾಟಗಾರರು, ರಾಜ್ಯ ಮತ್ತು ರಾಷ್ಟ್ರ ಪುರಸ್ಕೃತ ಪರಿಸರ ಸಾಹಿತ್ಯಗಳು ಹಾಗೂ ಕೃತಿಕಾರರು, ಪರಿಸರದ ಪ್ರಮುಖ ಘಟನೆಗಳು ಮತ್ತು ಪರಿಸರ ಸಂರಕ್ಷಣೆಯ ವಿವಿಧ ಕ್ರಮಗಳು. ಸೊ ಇದರ ಮೇಲೆ ಕಂಪಲ್ಸರಿಯಾಗಿ ಕ್ವಶನ್ಸ್ ಇದ್ದೇ ಇರುತ್ತೆ. ತದನಂತರ ಜೀವ ಜಗತ್ತು. ಸೊ ಜೀವ ಜಗತ್ತಲ್ಲಿ ಜೀವನ ಕ್ರಿಯೆಗಳು, ಜೀವಿಗಳ ವರ್ಗೀಕರಣ, ಜೀವಿಗಳ ಸಂತಾನೋತ್ಪತ್ತಿಯ ಕ್ರಿಯೆ, ಜೀವಕೋಶ, ಅಂಗಾಂಶಗಳು, ಅಂಗಗಳು ಮತ್ತು ಅಂಗವ್ಯವಸ್ಥೆ. ಸೊ ಇದರಲ್ಲಿ ಅತಿ ಕಷ್ಟವಾದ ಪ್ರಶ್ನೆಗಳನ್ನೇನು ಕೇಳೋದಿಲ್ಲ, ಅತ್ಯಂತ ಸುಲಭವಾಗಿ ಕೇಳ್ತಾರೆ. ತದನಂತರ ಶಕ್ತಿಯ ಆಕಾರಗಳು. ಸೊ ಇದು ಸಹ ಭೌತಶಾಸ್ತ್ರದಲ್ಲಿ ಬರುತ್ತೆ. ಸೊ ಇದರಲ್ಲಿ ಸೌರಶಕ್ತಿ, ಪವನಶಕ್ತಿ, ಅಲೆಗಳ ಶಕ್ತಿ, ಭೂಗರ್ಭ ಉಪ್ಪು ಶಕ್ತಿ, ಶಿಥಿಲವಾಗುವ ತ್ಯಾಜ್ಯಗಳು ಮತ್ತು ಜೈವಿಕ ಶಿಥಿಲವಾಗದ ತ್ಯಾಜ್ಯಗಳು ಹಾಗೂ ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವಂಥ ರಾಸಾಯನಿಕಗಳು ಯಾವುವು ಎಂಬುದರ ಬಗ್ಗೆ ತಿಳ್ಕೊಂಡಿರಬೇಕು. ತದನಂತರ ಮಾನವನ ಆರೋಗ್ಯ ಮತ್ತು ವೈಯಕ್ತಿಕ ಸ್ವಚ್ಛತೆ, ಅಂದರೆ ಶರ್ಕರ ಪಿಷ್ಟಗಳು, ವಿವಿಧ ಬಗೆಯ ಸಣ್ಣ ಘಟಕಗಳು, ಲಿಪಿಡ್ಗಳು, ಪ್ರೋಟೀನ್ಗಳು, ಜೀವಸತ್ವಗಳು, ಖನಿಜಗಳು. ಸೊ ಇವುಗಳೆಲ್ಲರ ಬಗ್ಗೆ ತಿಳ್ಕೋಬೇಕು ಮತ್ತು ಇವುಗಳಿಂದ ಬರುವಂತಹ ರೋಗಗಳು, ಇವುಗಳ ಕೊರತೆಯಿಂದ ಬರುವಂಥ ರೋಗಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕಾಗಿರುತ್ತೆ. ತದನಂತರ ನೈಸರ್ಗಿಕ ವಿದ್ಯಮಾನಗಳು ಅಂದರೆ ಚಲನೆ, ಬಲ, ಗುರುತ್ವಾಕರ್ಷಣೆ, ನ್ಯೂಟನ್ ರವರ ಚಲನೆಯ ನಿಯಮಗಳು, ದೂರ ಜವ ನಕ್ಷೆ. ಅಂದರೆ ಇಷ್ಟನ್ನು ಸಿಂಪಲಾಗಿ ತಿಳ್ಕೊಂಡಿದ್ರೆ ಸಾಕು, ನೀವು ಇದನ್ನ ಡೀಪಾಗಿ ಓದಬೇಕಂತ ಏನಿಲ್ಲ. ತದನಂತರ ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅಂದರೆ ವಿದ್ಯುತ್ ಶಕ್ತಿ ಮತ್ತು ಅದರ ಪರಿಕಲ್ಪನೆ, ಆ ಕಾನ್ಸೆಪ್ಟ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ತದನಂತರ ಅದರಲ್ಲಿ ಬರುವಂತಹ ಏಕಮಾನಗಳು, ಅಂಕಿಅಂಶಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ತದನಂತರ ಪರಿಸರ ವಿಜ್ಞಾನದ ಪಠ್ಯಕ್ರಮ, ಈ ಪಠ್ಯಕ್ರಮದ ಬಗ್ಗೆ ಹೇಗೆ ತಯಾರಿಸ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದ ವಿವರಣೆ ನಿಮ್ಮಲ್ಲಿರಬೇಕು. ಅದರಲ್ಲಿ ಪ್ರಚಲಿತ ಬೋಧನಾ ಕಲಿಕಾ ಪ್ರಕ್ರಿಯೆಯ ಪ್ರಮುಖ ವಿಧಾನಗಳು, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನ 2005 ಪ್ರಮುಖ ಅಂಶಗಳು ಮತ್ತು ಆಶಯಗಳು, ಪ್ರಾಯೋಗಿಕ ಪದ್ಧತಿಯ ಲಕ್ಷಣಗಳು ಮತ್ತು ಉಪಯೋಗಗಳು, ತರಗತಿಯ ಕಲಿಕಾ ಪ್ರಕ್ರಿಯೆಯಲ್ಲಿ ಸಮನ್ವಯಗೊಳಿಸಬಹುದಾದ ಮೌಲ್ಯಗಳು ಮತ್ತು ಮೌಲ್ಯಮಾಪನದ ವಿಧಗಳು ಮತ್ತು ಪ್ರಸ್ತುತ ಅನುಸರಿಸುತ್ತಿರುವ ಮೌಲ್ಯಮಾಪನದ ಕ್ರಮಗಳು ಯಾವ್ಯಾವು ಹಾಗೂ ದಾಖಲೆ ನಿರ್ವಹಣೆಯಲ್ಲಿ ಗಮನ ಹರಿಸಬೇಕಾದಂಥ ಪ್ರಮುಖ ಅಂಶಗಳು ಯಾವ್ಯಾವು ಎಂಬುದರ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಸೊ ಇದಿಷ್ಟು 25 ಅಂಕಗಳಿಗೆ ಬರುತ್ತೆ. ತದನಂತರ ಪೆಡಗಾಜಿ, ಸೊ ಬೋಧನಾ ಕ್ರಮ 5 ಅಂಕಗಳಿಗೆ ಬರುತ್ತೆ. ಇಲ್ಲಿ ಬೋಧನಾ ಕ್ರಮದಲ್ಲಿನ ಸವಾಲುಗಳು ಅಂತ ಇದೆ. ಇದರಲ್ಲಿ ಪರಿಸರ ಅಧ್ಯಯನದ ಪರಿಕಲ್ಪನೆ ಮತ್ತು ವ್ಯಾಪ್ತಿ, ಪರಿಸರ ಅಧ್ಯಯನದ ಮಹತ್ವ, ಸಂಯೋಜಿತ ಪರಿಸರ ಅಧ್ಯಯನ ಮತ್ತು ಪರಿಸರ ಶಿಕ್ಷಣ, ಕಲಿಕೆಯ ತತ್ವಗಳು, ವಿಜ್ಞಾನ ಮತ್ತು ಸಾಮಾಜಿಕ ವಿಜ್ಞಾನದ ವ್ಯಾಪ್ತಿ ಮತ್ತು ಸಂಬಂಧ, ಪರಿಕಲ್ಪನೆಗಳನ್ನು ಪ್ರಸ್ತಾಪಿಸುವ ವಿಧಾನ, ಚಟುವಟಿಕೆಗಳು, ಪ್ರಯೋಗ, ಚರ್ಚೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದ ಬಗ್ಗೆ ತಿಳ್ಕೊಂಡಿರ್ಬೇಕಾಗಿರುತ್ತೆ. ಬೋಧನಾ ಸಾಮಗ್ರಿ ಸಲಕರಣೆಗಳು ಮತ್ತು ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕಾಗುತ್ತೆ. ಸೊ ಇದಿಷ್ಟು ಪತ್ರಿಕೆ ಒಂದರಲ್ಲಿ ಬರುವಂತಹ ಸಂಪೂರ್ಣವಾದ ಪಠ್ಯಕ್ರಮ ಆಗಿದೆ. ಹಾಗಾದ್ರೆ ಈ ಪರೀಕ್ಷೆಗೆ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು ಅಂತಂದ್ರೆ, ಸೊ ನೀವೆಲ್ಲ ಬೇರೆ ರೀತಿಯಾದಂಥ ಯಾವುದೋ ಒಂದು ಗೈಡು ಆ ಥರ ಎಲ್ಲ ಯಾವುದು ಓದಬೇಕಾಗಿಲ್ಲ. ಸೊ ಇದು ಕೇವಲ ನೀವು NCERT ಪುಸ್ತಕಗಳು 5ರಿಂದ 8ನೇ ತರಗತಿವರೆಗೂ NCERT ಪುಸ್ತಕಗಳನ್ನ ಓದಿದ್ರೆ ಸಾಕು, ಸಂಪೂರ್ಣವಾಗಿ ಇದನ್ನ ಕ್ಲಿಯರ್ ಮಾಡ್ಕೋಬೋದು. ಆದರೆ ಸೈಕಾಲಜಿಗೆ ಮಾತ್ರ ನೀವು ಯಾವುದಾದ್ರೂ ಒಂದು ಆ ಥರದ ಪುಸ್ತಕವನ್ನು ಓದಲೇಬೇಕಾಗುತ್ತೆ. ಸೊ ಇದಿಷ್ಟು ಪತ್ರಿಕೆ ಒಂದರ ಪಠ್ಯಕ್ರಮ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಪತ್ರಿಕೆ 2ಕ್ಕೆ ಯಾವೆಲ್ಲ ಪಠ್ಯಕ್ರಮನ ಓದಬೇಕು ಅನ್ನೋದನ್ನ ಬೇರೆ ವಿಡಿಯೋದಲ್ಲಿ ತಿಳಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ.
ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ, ಹಾಗೆ ಪತ್ರಿಕೆ 2ರ ಪಠ್ಯಕ್ರಮವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ, ಅಂದರೆ ಇದಾದ ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.